Hi friends, welcome back to G K kitchen YouTube channel. ನಾನು ನಿನ್ನೆ ನಿಮಗೆ ಹಬ್ಬದ ಹಿಂದಿನ ದಿವಸ ನಾವು ಹೇಗೆ ಪ್ರಿಪ್ರೇಷನ್ ಮಾಡ್ಕೊಳ್ತೀವಿ ಅಂತ ವಿಡಿಯೋ ಮಾಡಿದ್ದೀನಿ. ಇವತ್ತು ಪೂಜೆ ಹೇಗೆ ಮಾಡಿದ್ದೀವಿ ಅಂತ ಅದೊಂದು ಒಂದು ವಿಡಿಯೋ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಒಬ್ಬೊಬ್ಬರ ಮನೆ ಮನೆ ದೇವರು ಒಂದೊಂದು ಥರ ಇರುತ್ತೆ, ಕುಲದೇವರು ಅಂತ. ನಾವು ಯಾವುದೇ ದೇವ್ರನ್ನ ಇಷ್ಟಪಟ್ಟರು ಫಸ್ಟು ನಮ್ಮ ಮನೆ ದೇವ್ರಿಗೆ ನಾವು ಫಸ್ಟು ಪೂಜೆ ಮಾಡಬೇಕು. ಅದಕ್ಕೋಸ್ಕರ ನೋಡಿ ಇವತ್ತು ನಾನು ಪೂಜೆ ಬಗ್ಗೆ ನಿಮಗೆ ತೋರಿಸಿದ್ದೀನಿ. ನಾವು ಈಚೆ ಕಡೆ ಇವಾಗ ಬಾಗಿಲಿಗೆಲ್ಲ ಹೂವು ಹಾಕಿ ತೋರಣ ಹಾಕೊಂಡ್ಮೇಲೆ ನೋಡಿ, ಇದು ನಮಗೆ ಅಡುಗೆ ಮನೇಲೇ ದೇವ್ರ ಮನೆ ಇದೆ. ನಮಗೆ ಸಪ್ರೇಟಾಗಿ ಏನು ದೇವ್ರ ಮನೆ ಇಲ್ಲ, ಪುಟ್ಟದಾಗಿ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದೀವಿ ದೇವ್ರ ಮನೆ ನಾವು. ನೋಡಿ, ಪೂಜೆ ಎಲ್ಲ ಅಡುಗೆ ಮನೆಯಲ್ಲಿ ಆದಮೇಲೆ ನೋಡಿ ಫಸ್ಟು ಸ್ಟೌಗೂ ಕೂಡ ಪೂಜೆ ಮಾಡ್ಕೊಳ್ತೀವಿ. ಎಲ್ಲ ನೀಟಾಗಿ ಒರೆಸಿ ಪೂಜೆ ಮಾಡೋದನ್ನೇ ನೋಡಿ ನಮ್ಮ ಅತ್ತೆ ಪೂಜೆ ಮಾಡ್ತಾಯಿದ್ದಾರೆ. ಮತ್ತು ತುಂಬಿದ ಬಿಂದಿಗೆ ನೀರು ನಾವು ಟ್ಯಾಂಕಲ್ಲಿ ಕೆಳಗಡೆಯಿಂದ ನೀರು ತೊಗೊಂಬಂದು ಒಳಗಡೆ ಇಟ್ಕೊಂಡು ಅದಕ್ಕೂ ಅಷ್ಟೇ ಒಂದೆರಡು ಬಾಳೆಹಣ್ಣು ಕಡ್ಡಿ ಕರ್ಪೂರ ಹಚ್ಚಿ ಪೂಜೆ ಮಾಡಿ ಆ ನೀರನ್ನ ನಾವು ಅವರೆಕಾಳು ಬೇಯಿಸೋಕ್ಕೆ ಹಾಕ್ಕೊಳ್ತೀವಿ. ಈಚೆಗಡೆ ಕೊಳಾಯಿ ಇರೋದಿಲ್ವಲ್ಲ, ಅದಕ್ಕೋಸ್ಕರ ಈ ಥರ ನೋಡಿ ಪಾತ್ರೆ ಇಟ್ಬಿಟ್ಟು ಪೂಜೆ ಮಾಡಿ ಅದಕ್ಕೂ ಈಗ ಹೆಂಗಿದ್ರು ತುಂಬಿರೋ ಬಿಂದಿಗೆ ನೀರು ತೋರಿಸುತ್ತಲ್ಲ, ಅದಕ್ಕೆ ಇದಕ್ಕೆ ಹಾಕ್ಕೊಳ್ತೀವಿ. ನೋಡಿ, ಚೆನ್ನಾಗಿ ನೀರು ಕಾಯಬೇಕು. ಒಂದು ಬಿಂದಿಗೆ ಅಷ್ಟು ನೀರು ಹಾಕ್ಕೊಂಡಿದ್ದೀವಿ. ನೀರು ಕಾದ್ಮೇಲೆ ಚೆನ್ನಾಗಿ ಒಣಗಿದ ಅವರೆಕಾಳು ಬರುತ್ತಲ್ಲ, ಹಬ್ಬಕ್ಕೆ ನಾವು ಅದೇ ಅವತ್ತು ರೈಸು ಮತ್ತು ಮುದ್ದೆ ಆ ಥರ ಏನೂ ಮಾಡೋದಕ್ಕೆ ಹೋಗೋದಿಲ್ಲ. ನೋಡಿ, ಈ ಥರ ಅವರೆಕಾಳು ಎರಡು ಕೆ ಜಿ ತೊಗೊಂಡಿದ್ದೀವಿ ಒಣಗಿದ ಅವರೆಕಾಳು. ಚೆನ್ನಾಗಿ ಒಂದು ಐದರಿಂದ ಆರು ಸತಿ ಚೆನ್ನಾಗಿ ಅದನ್ನು ಕಲಸಿ ಕಲಸಿ ಇಸುಕಿ ತೊಳೆದು ಆಮೇಲೆ ಕುದೀತಾ ಇರೋ ನೀರಿಗೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿನಿಮಮ್ ಅಂದರೂ ನಾಲ್ಕರಿಂದ ಐದು ಅವರ್ ತನಕ ಬೇಯಿಸ್ಕೊಳ್ತೀವಿ ಪಾತ್ರೆಯಲ್ಲಿ. ಇದನ್ನು ಕುಕ್ಕರಲ್ಲಿ ಮಾಡೋಂಗಿಲ್ಲ, ಪಾತ್ರೆಯಲ್ಲೇ ಬೇಯಬೇಕದು. ಚೆನ್ನಾಗಿ ನೋಡಿ ಈ ಥರ ಕುದ್ದು ಕುದ್ದು ಸ್ವಲ್ಪ ಮೆತ್ತಗಾದ್ಮೇಲೆ ಅದನ್ನು ಬಸ್ಕೊಳ್ತೀವಿ. ಮತ್ತು ಹಬ್ಬಕ್ಕೆ ಅಂತ ಇದು ಸೀರೆ ತೊಗೊಂಡಿರೋದು ನಾವು. ಆಮೇಲೆ ಸೀರೆ ಎಲ್ಲ ತೊಗೊಂಡು ತೋರಿಸಿದ್ದೀನಿ ನಿಮಗೆ. ಇವಾಗ ನೋಡಿ ದಾಸಪ್ಪ ಬರ್ತಾರೆ. ದಾಸಪ್ಪ ಬಂದು ಫಸ್ಟು ಮನೇಲಿರೋರಿಗೆಲ್ಲನೂ ನಾಮ ಇಕ್ಕಿ ಆಮೇಲೆ ನಾವು ಪೂಜೆಗೆ ಏನು ಮಾಡ್ಕೊಂಡಿರ್ತೀವಿ ಅದನ್ನು ಪೂಜೆ ಮಾಡ್ತಾರೆ. ಇವಾಗ ನೋಡಿ ಒಬ್ಬೊಬ್ಬರಾಗಿ ನಾಮ ಇಕ್ಸ್ಕೊಳ್ತಾ ಇದ್ದಾರೆ. ನೋಡಿ, ನಾಮ ಒಬ್ಬೊಬ್ಬರೇ ಇಸ್ಕೊಂಡಾದ್ಮೇಲೆ ತಂದಿರೋಂಥ ದಾಸಪ್ಪ ಅವರು ಬೋಗಾನಿ ತಂದಿರ್ತಾರಲ್ಲ, ಅದಕ್ಕೆ ನಾನು ಇವಾಗ ಅಕ್ಕಿ ಹಾಕ್ತಾಯಿದ್ದೀನಿ. ತುಂಬ ಅಕ್ಕಿ ಎಲ್ಲ ಹಾಕಿದ್ಮೇಲೆ ಒಂದಚ್ಚು ಬೆಲ್ಲ ಇಡಬೇಕು ಅದ್ರ ಮೇಲೆ. ಆಮೇಲೆ ಮಾಡಿರೋಂಥ ಹಸಕ್ಕಿ ತಂಬಿಟ್ಟು ಮತ್ತು ನಾವು ಬೇಯಿಸ್ಕೊಂಡಿದ್ದೀವಲ್ಲ ಅವರೆಕಾಳು ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಎಲೆ ಅಡಿಕೆ ಎಲ್ಲ ಇಟ್ಟು ನಾವು ರೆಡಿ ಮಾಡಿದ್ರೆ ದಾಸಪ್ಪ ಅವರು ಇವಾಗ ಪೂಜೆ ಮಾಡ್ತಾರೆ. ನೋಡಿ, ದಾಸಪ್ಪ ಅವರೆಲ್ಲ ಪೂಜೆ ಮಾಡಿದ್ಮೇಲೆ ಇವಾಗ ನಾವು ಊಟ ಮಾಡ್ತೀವಿ. ನೋಡಿ, ಇದಾಗಿತ್ತು ಪೂಜೆ ವ್ಲಾಗು. ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.